ನಮಸ್ಕಾರ ವೀಕ್ಷಕರೇ. ದಾನ ಧರ್ಮ ಮಾಡಿ ನಿಮ್ಮನ್ನದು ಕಾಯುತ್ತೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಎಷ್ಟೋ ಜನ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇರ್ತಾರೆ. ಅಂಥವ್ರೊಬ್ರು ಪರಿಚಯ ಇವತ್ತು ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಎಲ್ ಮಲ್ಲೇಶ್ ಅನ್ನೋರು ದೊಡ್ಡಬಳ್ಳಾಪುರದವರು. ಇವರು ಕರೋನಾ ಪೀರಿಯಡ್ ಎಲ್ಲರಿಗೂ ತುಂಬಾನೇ ಕಷ್ಟ ಆಯ್ತು, ತಿನ್ನೋದಕ್ಕೆ ಅನ್ನ ಇರಲಿಲ್ಲ, ಒದ್ದಾಡುವಂಥ ಪರಿಸ್ಥಿತಿ. ಆ ಟೈಮ್ನಲ್ಲಿ ಒಂದು ಅನ್ನ ಸಿಕ್ಕಿದ್ರೆ ಸಾಕಪ್ಪ, ಬದುಕಿದ್ರೆ ಸಾಕಪ್ಪ ಜೀವ ಅಂತ ಅನ್ನಿಸ್ಬಿಟ್ಟಿತ್ತು ಎಲ್ಲರಿಗೂ. ಅಂತ ಟೈಮ್ನಲ್ಲಿ ಇವರು ಒಂದು ಕೆಲಸ ಶುರು ಮಾಡಿದ್ರು. ಏನ ಕೆಲಸ ಅಂದ್ರೆ, ಎಲ್ಲರೂ ಹೇಳ್ತಾರೆ ದಾನ ಧರ್ಮ ಮಾಡಿ ಅಂತ. ಯಾವ ರೀತಿ ಮಾಡ್ಬೋದು ಅನ್ನೋದಾದ್ರೆ ಎಷ್ಟೋ ವೆರೈಟಿನಲ್ಲಿ ದಾನ ಧರ್ಮ ಮಾಡ್ಬೋದು. ಇವ್ರು ಮಾಡಿದ ಕೆಲಸ ಏನು? ಅನ್ನದಾನ. ಫಸ್ಟ್ ಇವರು ಅನ್ನದಾನ ಅನ್ನೋದನ್ನ ಇವ್ರ ಕಡೆಯಿಂದ ಶುರು ಮಾಡಿದ್ರು. ಅಂದ್ರೆ ಇವರೇ ಸ್ವಂತ ಖರ್ಚಿನಲ್ಲಿ ತಮ್ಮ ಕೈಲಾಗೋ ಮಟ್ಟಿಗೆ ಸಿಕ್ಕವ್ರಿಗೆ, ಯಾರು ಹಸುವಿನಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ ಅನ್ನ ಹಾಕೋ ಕೆಲಸ ಮಾಡಿದ್ರು. ಅದಾದ ಮೇಲೆ ದೊಡ್ಡಬಳ್ಳಾಪುರದ ಸುತ್ತಮುತ್ತ ಇವರು ಒಂದು ಸರ್ವೆ ಮಾಡಿದ್ರು. ಅಲ್ಲಿ ಹೋಟೆಲ್ಗಳಲ್ಲಿ ದಿನನಿತ್ಯ ಎಷ್ಟೆಷ್ಟೋ ಫುಡ್ ಅನ್ನೋದು ಉಳಿತಾ ಇತ್ತು. ಆ ಫುಡ್ಡನ್ನ ಏನು ಮಾಡೋದಕ್ಕಾಗದೆ ಕೊನೆಗೆ ಬಿಸಾಕ್ತಾ ಇದ್ರು, ಇಲ್ಲ ಪ್ರಾಣಿಗಳಿಗೆ ಹಾಕ್ತಾ ಇದ್ರು. ಅದನ್ನ ಸದ್ಬಳಕೆ ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇವರು ಎಲ್ಲಾ ಹೋಟೆಲ್ಗಳ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡ್ರು. ಇವತ್ತೇನಾದ್ರೂ ಫಂಕ್ಷನ್ ಇದೆಯಾ, ಅಲ್ಲೇನಾದ್ರೂ ಬೇರೆ ಫಂಕ್ಷನ್ಗಳಿಂದ ಫುಡ್ ಉಳಿತಾ, ಆ ಫುಡ್ನೆಲ್ಲ ಕಲೆಕ್ಟ್ ಮಾಡಿ ಸುತ್ತಮುತ್ತ ಇರುವಂತ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ದಾನ ಕೊಡೋ ಕೆಲಸ ಮಾಡಿದ್ರು. ಅದ್ರ ಜೊತೆಗೆ ಇವರ ಕೈಯಿಂದ ಕೂಡ ಆದಷ್ಟು ಮಟ್ಟಿಗೆ ಜನಸೇವೆ ಅನ್ನೋದನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಆಗ ಇವ್ರ ಜೊತೆಗೆ ಎಷ್ಟೆಷ್ಟೋ ಜನ ಸುತ್ತಮುತ್ತ ದೊಡ್ಡಬಳ್ಳಾಪುರದ ಜನತೆ ಇವರಿಗೆ ಸಾಥ್ ಕೊಟ್ರು. ಇವತ್ತು ಏನಿಲ್ಲ ಅಂದ್ರೂ ತತ್ರ 1950-60 ದಿನ ಆದ್ರೂ ಈಗ ಅದೇ ಕೆಲಸ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ದಿನನಿತ್ಯ ಇವ್ರದ್ದು ಇದೇ ಕೆಲಸ. ಆದಷ್ಟು ಜನರಿಗೆ, ಹಸಿದ ಜನರಿಗೆ ಊಟ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಎಲ್ ಮಲ್ಲೇಶ್ ಅವರು. ಅವ್ರು ಅಷ್ಟೇ ಅಲ್ಲದೆ ಆರ್ಕೆಸ್ಟ್ರಾ ಸಿಂಗರ್ ಕೂಡ ಹೌದು. ದೊಡ್ಡಬಳ್ಳಾಪುರದ ಆರ್ಕೆಸ್ಟ್ರಾಗಳಲ್ಲಿ ಹಾಡು ಹೇಳ್ಕೊಂಡು ಅದ್ರ ಜೊತೆಗೆ ಎಷ್ಟೋ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಜೊತೆಗೆ ಜನರಿಗೆ ಅನ್ನ ಹಾಕ್ಬೇಕು ಅನ್ನೋದು ಒಂದು ಧ್ಯೇಯ ಇವತ್ತು ಅವ್ರಿಗೆ ಈ ಮಟ್ಟಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ತು. ಅದೇ ಅಲ್ವಾ ಇಂಪಾರ್ಟೆಂಟು. ಜನಕ್ಕೆ ಏನೇ ಕೊಟ್ಟರು ತೃಪ್ತಿ ಪಡಿಸೋದಕ್ಕಾಗೋದಿಲ್ಲ, ಆದ್ರೆ ಅನ್ನ ತೃಪ್ತಿ ಪಡಿಸುತ್ತೆ ಅಂತ ಅನ್ನದಾನ ಸೇವೆಯನ್ನ ಶುರು ಮಾಡಿದ್ರು ಎಲ್ ಮಲ್ಲೇಶ್ ಅವರು. ಅವ್ರ ಜೊತೆನೂ ಮಾತಾಡೋಣ, ಅವ್ರ ಅನುಭವ ಹೇಗೆ, ಯಾಕೆ ಇದನ್ನೆಲ್ಲ ಶುರು ಮಾಡಿದ್ರು ಅಂತ ನಾವು ತಿಳ್ಕೊಳ್ತಾ ಹೋಗೋಣ.
ಓಕೆ ಓಕೆ ಮಲ್ಲೇಶ್ ಅವರೇ.
ಸರ್, ನನ್ನ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು, ದೊಡ್ಡಬಳ್ಳಾಪುರ, ಕರ್ಗಾಜೋಗಿಹಳ್ಳಿ. ನಾನು ಆರ್ಕೆಸ್ಟ್ರಾ ಕಲಾವಿದ ಸರ್.
ಆರ್ಕೆಸ್ಟ್ರಾ ಕಲಾವಿದ್ರು.
ಹೌದು ಸರ್.
ಓಕೆ, ಅದ್ರ ಜೊತೆಗೆ ಇನ್ನ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ, ಹೇಳಿ.
ಹೌದು ಸರ್, ಪರಿಸರದ ಕೆಲಸಗಳು, ಸಾಮಾಜಿಕ ಕಳಕಳಿ ಇರುವಂತ ಯಾವುದೇ ಕೆಲಸಗಳು, ಮತ್ತೆ ಅರಿವು ಮೂಡಿಸುವಂತ ಜಾಗೃತಿ ಕಾರ್ಯಕ್ರಮಗಳು, ಕನ್ನಡ ಪರ ಸಂಘಟನೆಗಳ ಕಾರ್ಯಕ್ರಮಗಳು, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸ್ತೀವಿ.
ಓಕೆ, ಇದು ಈ ಅನ್ನದಾನ ಮಾಡುವಂತ ಕಾರ್ಯಕ್ರಮದ ಬಗ್ಗೆ ಹೇಳಿ, ಯಾವಾಗಿಂದ ಶುರು ಮಾಡಿದ್ರಿ, ಏನ್ ಉದ್ದೇಶ ಇತ್ತು?
ಸರ್, ಇದು ಕೋವಿಡ್ ಪ್ರಾರಂಭವಾದಾಗೆ 2020ರಲ್ಲಿ ಒಂದು ಅನ್ನದಾಸೋಹ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಆಗ ನಿಮಗೆ ಗೊತ್ತಿರುವಂತದ್ದು ಗೊತ್ತಿದೆ ನಿಮ್ಗೆ. ಆಗ ಊಟಕ್ಕೆ ಎಷ್ಟು ಪರದಾಟ ಇತ್ತು, ಆ ಹಸಿವಿಗೆ ಎಷ್ಟು ಹಾಹಾಕಾರ ಇತ್ತು ಅನ್ನೋದು ಗೊತ್ತಿದೆ.
ಓಕೆ.
ಅಂತ ಒಂದು ಸಮಯದಲ್ಲಿ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ ಸರ್.
ಓಕೆ, ಮೊದಲು ಹೇಗ್ ಶುರು ಮಾಡಿದ್ರಿ, ಅದೀಗ ಯಾವ ಸ್ಟೇಜ್ ಬಂದು ನಿಂತಿದೆ?
ಸರ್, ಮೊದಲನೇದಾಗಿ ಅದು ಪ್ರಾರಂಭ ಮಾಡಿತ್ತು ನಾವೇ ಒಂದಷ್ಟು ಜನ ಗೆಳೆಯರನ್ನ ಒಡಗೊಂಡು ಸ್ವಂತ ನಾವು ನಮ್ಮ ಒಂದು ಇದರಲ್ಲಿ ನಮ್ಮ ಒಂದು ಖರ್ಚಿನಿಂದನೇ ಒಂದಷ್ಟು ದಿನ ದಾಸೋಹವನ್ನ ನಡೆಸ್ಕೊಂಡ್ ಬಂದ್ವಿ.
ಓಕೆ.
ತದನಂತರ ಒಂದು ತಿಂಗಳಿನ ನಂತರ ಆ ಸ್ನೇಹಿತರ ಒಡಗೂಡಿ ದಾನಿಗಳ ಸಹಕಾರದಿಂದ ಇದುವರೆಗೂ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಸರ್.
ಓಕೆ, ಈಗ ಎಷ್ಟು ವರ್ಷ ಆಯ್ತು?
ಸರ್, ಈಗ ಆಲ್ರೆಡಿ 1933 ದಿನ, ಅಂದ್ರೆ 5 ವರ್ಷ ದಾಟಿದೆ ಸರ್. ಇದು 6ನೇ ವರ್ಷಕ್ಕೆ ಬಿದ್ದಿದೆ.
ಓಕೆ, 6ನೇ ವರ್ಷ ನೀವು ಈ ಕೆಲಸ ಮಾಡ್ತಾ ಇದ್ದೀರಾ.
ಹೌದು ಸರ್.
ಓಕೆ, ಮತ್ತೆ ಗುರುದೇವ್ ಸರ್ ಅವ್ರು ಹೇಳ್ತಾ ಇದ್ರು ಹೋಟೆಲ್ಗಳಲ್ಲೂ ಕೂಡ ಫುಡ್ ನ ವೇಸ್ಟ್ ಆಗದೆ ಇರೋ ಕಲೆಕ್ಟ್ ಮಾಡಿ ಅದನ್ನು ಇದ್ ಮಾಡ್ತಾ ಇದ್ದಾರೆ ಯುಟಿಲೈಸು ಅಂತ.
ಹೌದು ಸರ್.
ಅದನ್ನ ಯಾವ ತರ ಮಾಡ್ತಾ ಇದ್ದೀರಾ ಹೋಟೆಲ್ಗಳಲ್ಲೆಲ್ಲ?
ಸರ್, ಈಗ ಹೋಟೆಲ್ ನಲ್ಲಿ ಮತ್ತೆ ಕೆಲವು ಕಡೆ ಅಂತ ಮಿಕ್ಕಿರುವಂತ ಒಂದು ಆಹಾರವನ್ನ, ಉಳಿದಂತ ಆಹಾರವನ್ನ ವೇಸ್ಟ್ ಮಾಡದ್ರೆ ಇಲ್ಲಿ ತಗೊಂಬಂದ್ ಕೊಡ್ತಾರೆ. ಅವರೇ ತಗೊಂಡ್ಬಂದು ಇಲ್ಲಿ ಈ ಒಂದು ಜಾಗದಲ್ಲಿ ಅವರೇ ಸರ್ವ್ ಮಾಡ್ಬಿಟ್ಟು ಅವರೇ ಬಡಿಸ್ಬಿಟ್ಟು ಹೋಗುವಂತ ಕಾರ್ಯಕ್ರಮ ಸರ್ ಇದು.
ಓಕೆ, ಎಷ್ಟ್ ಜನ ಅಂದ್ರೆ ನೀವು ಒಂದು ಆಶ್ರಮನೇ ರನ್ ಮಾಡ್ತಾ ಇದ್ದೀರಾ ಈಗ, ಇಲ್ಲ ಬೇರೆ ಬೇರೆ ಕಡೆ ಕೊಡ್ತಾ ಇದ್ದೀರಾ ಇಲ್ಲಿ?
ಇಲ್ಲ ಸರ್, ಇಲ್ಲಿ ಒಂದು ಜಾಗ, ಒಂದು ನಿರ್ದಿಷ್ಟವಾದ ಜಾಗ ಅಂತ ಹೇಳ್ಬಿಟ್ಟು ಅನ್ನದಾಸೋಹ ಅಂತ ಹೇಳ್ಬಿಟ್ಟು ಒಂದು ಜಾಗನ ಸ್ಥಾಪನೆ ಮಾಡಿದೀವಿ.
ಓಕೆ.
ನೋಡಿ ಸರ್, ಇದೆ ಆ ಜಾಗ ನೋಡಿ ಸರ್ ಇದು.
ಓಕೆ, ಅಂದ್ರೆ ಜನ ಅಲ್ಲಿಗೆ ಬರ್ತಾರಾ ಇಲ್ಲ ನೀವೇ ಹುಡ್ಕೊಂಡು ಹೋಗ್ಬೇಕಾ?
ಸರ್, ಸರ್ ಅಂಗವಿಕಲರಿಗೆ ಮತ್ತು ವಯೋವೃದ್ಧರಿಗೆ ಮಾತ್ರ ಹುಡುಕೊಂಡು ಹೋಗಿ ಮನೆ ಹತ್ರ ಕೊಡ್ತೀವಿ. ಉಳಿದಂತ ಆಗುವಂತರು ಇಲ್ಲಿ ಬಂದು ಯಾರೇ ಬಂದ್ರು ಇಲ್ಲಿ ಹಸಿವಿನಿಂದ ಬಂದ್ರು ಊಟ ಕೊಡ್ತೀವಿ ಸರ್.
ಓಕೆ, ಒಳ್ಳೆ ಕೆಲಸ. ಅಂದ್ರೆ ಈಗ ಸದ್ಯಕ್ಕೆ ನಿಮ್ಗೆ ದೊಡ್ಡಬಳ್ಳಾಪುರದ ಎಲ್ಲಾ ಕಡೆ ಸಂಘ ಸಂಸ್ಥೆಗಳೆಲ್ಲ ಸಪೋರ್ಟ್ ಮಾಡ್ತಾ ಇದಾರೆ ಈ ಕೆಲಸಕ್ಕೆ ಅಂತ.
ಖಂಡಿತ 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 ಸರ್.
ನೀವು ಮಾಡ್ತಾ ಇರೋ ಕೆಲಸದಲ್ಲಿ ನಿಮ್ಗೆ ಖುಷಿ ಇರೋದ್ರಿಂದ ಮಾಡ್ತಾ ಇದ್ದೀರಾ.
ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ, ಒಳ್ಳೇದು ಮಲ್ಲೇಶ್ ಅವರೇ, ನಿಮ್ ಕೆಲಸ ಹೀಗೆ ಕಂಟಿನ್ಯೂ ಆಗ್ಲಿ, ಜನನು ನಿಮಗೆ ಪ್ರೋತ್ಸಾಹ ಕೊಡ್ಲಿ ಅಂತ ಹೇಳ್ಕೊಳ್ತೀವಿ. ಬೇರೆ ಬೇರೆಯವ್ರಿಗೂ ಈ ತರ ಸ್ವಲ್ಪ ನೀವು ಸಪೋರ್ಟ್ ಮಾಡಿ, ಬೇರೆ ಬೇರೆ ಕಡೆಯವರು ಮಾಡೋರ್ಲಿ ಈ ತರ ಕೆಲಸಗಳನ್ನ, ಏನಂದ್ರೆ ಅನ್ನದಾಸೋಹ ಕೆಲಸ ಮಾಡೋದಕ್ಕೆ ಏನೇನ್ ಮಾಡ್ಬೋದು ಅಂತದಕ್ಕೆ ಸಪೋರ್ಟ್ ಮಾಡಿ. ನಿಮ್ ನಂಬರ್ ಹಾಕಿರ್ತೀನಿ, ಯಾರಾದ್ರೂ ನಿಮ್ಗೆ ಸಪೋರ್ಟ್ ಮಾಡ್ಬೇಕು ಅನ್ನೋರು ಮಾಡ್ಲಿ.
ಖಂಡಿತ ಸರ್.
ಒಳ್ಳೇದಾಗ್ಲಿ.
Thank you sir, ಧನ್ಯವಾದ
ಸರ್, ಧನ್ಯವಾದ.
ಕೇಳಿದ್ರಲ್ಲ ಇವ್ರು ಮಾತಾಡಿದ್ದನ್ನೆಲ್ಲ. ಇಂಥದ್ದನ್ನ ಆದಷ್ಟು ನಾವು ಕೂಡ ನಮ್ಮ ಸುತ್ತಮುತ್ತ ಇರುವಂಥ ಜಾಗದಲ್ಲಿ ಶುರು ಮಾಡಿದ್ರೆ ಒಂದು ನಾಲ್ಕಾರು ಜನಕ್ಕೆ ದಾರಿದೀಪ ಆಗುತ್ತೆ. ಇಲ್ಲ ಅನ್ನದಾನ ಮಾಡಬೇಕು ಅಂತ ಇಲ್ಲ, ಬೇರೆ ಬೇರೆದನ್ನು ನಾವು ಮಾಡಬಹುದು. ಅಂಥದ್ದನ್ನ ಮಾಡೋಣ, ಆದಷ್ಟು ಸಮಾಜಕ್ಕೆ ಒಂದು ಕೊಡುಗೆ ಅನ್ನೋದನ್ನ ಕೊಡೋಣ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.
1933ನೇ ದಿನದ ಅನ್ನದಾಸೋಹಕ್ಕೆ ಸಹಾಯ ನೀಡಿರ್ತಕ್ಕಂಥ ಶ್ರೀಯುತ ವೆಂಕಟೇಶ್ ಸರ್ ಅವರು, TAPMCS ಅಧ್ಯಕ್ಷರು, ದೊಡ್ಡಬಳ್ಳಾಪುರ, ಇವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಇವರಿಗೆ ಹಾಗೂ ಇವರ ಕುಟುಂಬ ವರ್ಗದವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಕೊಟ್ಟು ಕಾಪಾಡಲಿ ಎಂದು ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಶ್ರೀಯುತ ವೆಂಕಟೇಶ್ ಸರ್ ಹಾಗೂ ಕುಟುಂಬದವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ನಮಸ್ಕಾರ.